187 ಕೋಟಿ ರೂಪಾಯಿಗಳ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವಿಚಾರದಲ್ಲಿ ಆಪಾದನೆ ಬಂದ ತಕ್ಷಣ ಯಾವುದೇ ಕ್ರಮ ಕೈಗೊಳ್ಳದ ಸರ್ಕಾರ ಭಾರತೀಯ ಜನತಾ ಪಕ್ಷ ಬೀದಿಗಿಳಿದು ಹೋರಾಟ ಮಾಡಿದ್ದರಿಂದ ಆ ಕಾಲಘಟ್ಟದಲ್ಲಿ ನಾಗೇಂದ್ರ ಅವರ ರಾಜೀನಾಮೆಯನ್ನು ಪಡೆದಿತ್ತು. ಆವತ್ತೇ ಮಾಸ್ಟರ್ ಮೈಂಡ್ ನಾಗೇಂದ್ರ ಅವರಂತ ಕೂಡ ನಾವು ಹೇಳಿದ್ವಿ. SITಯನ್ನು ತರಾತುರಿಯಲ್ಲಿ ನೇಮಕ ಮಾಡಿ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ಈಗ ಸದ್ಯ ಹೆಚ್ಚು ಕಡಿಮೆ ವರದಿಯೂ ಹತ್ರ ಬಂದಿದೆ. ಈಗ ವರದಿಯಲ್ಲಿ ನಾಗೇಂದ್ರ ಅವರಾಗಲಿ ದದ್ದಲ್ ಎರಡು ಇಬ್ಬರು ಹೆಸರು ಇರಲಿಲ್ಲ. ಈಗ ಖಾತ್ರಿಯಾಗಿದೆ, ಇಡಿ ಅವರು ನೇರವಾಗಿ ಮಾಸ್ಟರ್ ಮೈಂಡ್ ನಾಗೇಂದ್ರ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ಸು ದಲಿತ ವಿರೋಧಿ, ಅವರು ಯಾವತ್ತು ಬೇಕಾದರೂ ಹೇಳೋದೊಂದು ಮಾಡೋದೊಂದು. ಈ ರಾಹುಲ್ ಗಾಂಧಿಯವರಿಗೆ ಸರಿಯಾದ ಪಾಠ ಬುದ್ಧಿಯನ್ನು ಕಲಿಸಬೇಕಾಗಿದೆ. ಈ ಕಾಂಗ್ರೆಸ್ಗೂ ಕೂಡ ಬುದ್ಧಿ ಕಲಿಸಬೇಕಾಗಿದೆ. ಇವತ್ತು ಭಾರತ ದೇಶದ ಮಾನಹಾನಿ ಮಾಡೋದನ್ನು ರಾಹುಲ್ ಗಾಂಧಿಯವರು ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಆಗಿಂದಾಗ್ಗೆ ಭಾರತ ದೇಶದ ಮಾನಹಾನಿ ಮಾಡ್ತಾ ಇರತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಈ ದೇಶದ ಮಣ್ಣಿನಿಂದ ಹೊರಗಡೆ ಅವರು ಹೋಗಿದ ತಕ್ಷಣ ಭಾರತ ದೇಶವನ್ನು ಅಪಮಾನ ಮಾಡ್ತಾನೇ ಇರ್ತಾರೆ, ಸದಾ ಮಾಡ್ತಾರೆ, ಇವತ್ತು ಮುಂದುವರಿಸಿದ್ದಾರೆ. 187 ಕೋಟಿ ರೂಪಾಯಿಗಳ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವಿಚಾರದಲ್ಲಿ ಆಪಾದನೆ ಬಂದ ತಕ್ಷಣ ಯಾವುದೇ ಕ್ರಮ ಕೈಗೊಳ್ಳದ ಸರ್ಕಾರ ಭಾರತೀಯ ಜನತಾ ಪಕ್ಷ ಬೀದಿಗಿಳಿದು ಹೋರಾಟ ಮಾಡಿದ್ದರಿಂದ ಆ ಕಾಲಘಟ್ಟದಲ್ಲಿ ನಾಗೇಂದ್ರ ಅವರ ರಾಜೀನಾಮೆಯನ್ನು ಪಡೆದಿತ್ತು. ಆವತ್ತೇ ಮಾಸ್ಟರ್ ಮೈಂಡ್ ನಾಗೇಂದ್ರ ಅವರಂತ ಕೂಡ ನಾವು ಹೇಳಿದ್ವಿ. SITಯನ್ನು ತರಾತುರಿಯಲ್ಲಿ ನೇಮಕ ಮಾಡಿ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ಈಗ ಸದ್ಯ ಹೆಚ್ಚು ಕಡಿಮೆ ವರದಿಯೂ ಹತ್ರ ಬಂದಿದೆ. ಈಗ ವರದಿಯಲ್ಲಿ ನಾಗೇಂದ್ರ ಅವರಾಗಲಿ ದದ್ದಲ್ ಎರಡು ಇಬ್ಬರು ಹೆಸರು ಇರಲಿಲ್ಲ. ಈಗ ಖಾತ್ರಿಯಾಗಿದೆ, ಇಡಿ ಅವರು ನೇರವಾಗಿ ಮಾಸ್ಟರ್ ಮೈಂಡ್ ನಾಗೇಂದ್ರ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ಸು ದಲಿತ ವಿರೋಧಿ, ಅವರು ಯಾವತ್ತು ಬೇಕಾದರೂ ಹೇಳೋದೊಂದು ಮಾಡೋದೊಂದು. ಈ ರಾಹುಲ್ ಗಾಂಧಿಯವರಿಗೆ ಸರಿಯಾದ ಪಾಠ ಬುದ್ಧಿಯನ್ನು ಕಲಿಸಬೇಕಾಗಿದೆ. ಈ ಕಾಂಗ್ರೆಸ್ಗೂ ಕೂಡ ಬುದ್ಧಿ ಕಲಿಸಬೇಕಾಗಿದೆ. ಇವತ್ತು ಭಾರತ ದೇಶದ ಮಾನಹಾನಿ ಮಾಡೋದನ್ನು ರಾಹುಲ್ ಗಾಂಧಿಯವರು ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಆಗಿಂದಾಗ್ಗೆ ಭಾರತ ದೇಶದ ಮಾನಹಾನಿ ಮಾಡ್ತಾ ಇರತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಈ ದೇಶದ ಮಣ್ಣಿನಿಂದ ಹೊರಗಡೆ ಅವರು ಹೋಗಿದ ತಕ್ಷಣ ಭಾರತ ದೇಶವನ್ನು ಅಪಮಾನ ಮಾಡ್ತಾನೇ ಇರ್ತಾರೆ, ಸದಾ ಮಾಡ್ತಾರೆ, ಇವತ್ತು ಮುಂದುವರಿಸಿದ್ದಾರೆ. 187 ಕೋಟಿ ರೂಪಾಯಿಗಳ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವಿಚಾರದಲ್ಲಿ ಆಪಾದನೆ ಬಂದ ತಕ್ಷಣ ಯಾವುದೇ ಕ್ರಮ ಕೈಗೊಳ್ಳದ ಸರ್ಕಾರ ಭಾರತೀಯ ಜನತಾ ಪಕ್ಷ ಬೀದಿಗಿಳಿದು ಹೋರಾಟ ಮಾಡಿದ್ರಿಂದ ಆ ಕಾಲಘಟ್ಟದಲ್ಲಿ ನಾಗೇಂದ್ರ ಅವರ ರಾಜೀನಾಮೆಯನ್ನು ಪಡೆದಿತ್ತು. ಆವತ್ತೇ ಮಾಸ್ಟರ್ ಮೈಂಡ್ ನಾಗೇಂದ್ರ ಅವರಂತ ಕೂಡ ನಾವು ಹೇಳಿದ್ವಿ. SITಯನ್ನು ತರಾತುರಿಯಲ್ಲಿ ನೇಮಕ ಮಾಡಿ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ಈಗ ಸದ್ಯ ಹೆಚ್ಚು ಕಡಿಮೆ ವರದಿಯೂ ಹತ್ರ ಬಂದಿದೆ. ಈಗ ವರದಿಯಲ್ಲಿ ನಾಗೇಂದ್ರ ಅವರಾಗಲಿ ದದ್ದಲ್ ಎರಡು ಇಬ್ಬರು ಹೆಸರು ಇರಲಿಲ್ಲ. ಈಗ ಖಾತ್ರಿಯಾಗಿದೆ, ಇಡಿ ಅವರು ನೇರವಾಗಿ ಮಾಸ್ಟರ್ ಮೈಂಡ್ ನಾಗೇಂದ್ರ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ಸು ದಲಿತ ವಿರೋಧಿ, ಅವರು ಯಾವತ್ತು ಬೇಕಾದರೂ ಹೇಳೋದೊಂದು ಮಾಡೋದೊಂದು. ಈ ರಾಹುಲ್ ಗಾಂಧಿಯವರಿಗೆ ಸರಿಯಾದ ಪಾಠ ಬುದ್ಧಿಯನ್ನು ಕಲಿಸಬೇಕಾಗಿದೆ. ಈ ಕಾಂಗ್ರೆಸ್ಗೂ ಕೂಡ ಬುದ್ಧಿ ಕಲಿಸಬೇಕಾಗಿದೆ. ಇವತ್ತು ಭಾರತ ದೇಶದ ಮಾನಹಾನಿ ಮಾಡೋದನ್ನು ರಾಹುಲ್ ಗಾಂಧಿಯವರು ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಆಗಿಂದಾಗ್ಗೆ ಭಾರತ ದೇಶದ ಮಾನಹಾನಿ ಮಾಡ್ತಾ ಇರತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಈ ದೇಶದ ಮಣ್ಣಿನಿಂದ ಹೊರಗಡೆ ಅವರು ಹೋಗಿದ ತಕ್ಷಣ ಭಾರತ ದೇಶವನ್ನು ಅಪಮಾನ ಮಾಡ್ತಾನೇ ಇರ್ತಾರೆ, ಸದಾ ಮಾಡ್ತಾರೆ, ಇವತ್ತು ಮುಂದುವರಿಸಿದ್ದಾರೆ.